ಶ್ರೀ ಗುರುಭ್ಯೋ ನಮಃ. ನಮ್ಮ ಸಮಾಜದ ಸಮಸ್ತ ಗುರುಗಳ ಪಾದಾರವಿಂದಗಳಿಗೆ ಹಾಗೂ ಸಮಾಜದ ಹಿರಿಯರಿಗೆ, ಕಿರಿಯರಿಗೆ ಮತ್ತು ಯುವಕರಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಮುಖ್ಯವಾಗಿ ಸೆಪ್ಟೆಂಬರ್ ಹದಿನೇಳಕ್ಕೆ ವಿಶ್ವಕರ್ಮ ಜಯಂತಿಯೋ ಅಥವಾ ವಿಶ್ವಕರ್ಮ ಪೂಜಾ ಮಹೋತ್ಸವವೋ, ಜಯಂತಿಯನ್ನು ಆಚರಣೆ ಮಾಡಬೇಕೋ ಅಥವಾ ಪೂಜಾ ಮಹೋತ್ಸವವನ್ನು ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಇಬ್ಬರ ಒಂದು ಗೊಂದಲದ ಗೂಡಾದರೆ, ಇನ್ನು ಕೆಲವರಿಗೆ ಅನಿಸಿರಬಹುದು, ಯಾವುದು ಬೇಡವಾಗಿತ್ತು ಮಾರಾಯ, ಸುಮ್ಮನೆ ಬೆಳಗ್ಗೆ ಅಂತ ಸಂಜೆವರೆಗೆ ಏನೋ ನಮ್ಮ ಕೆಲಸಗಳನ್ನು ಮಾಡ್ಕೊಂಡು ಬಿಟ್ಟು ಸಾಯಂಕಾಲ ನಮ್ಮದೇ ಆಗಿರತಕ್ಕಂಥ ವಿಷಯ ಇದೆಯಲ್ಲ ಅದನ್ನು ತಗೊಂಡು ಬಿಟ್ಬಿಟ್ಟು ಆರಾಮಾಗಿ ಹಯಾಗಿ ಮಲ್ಕೊಂಡಿದ್ರೆ ಆಗಿತ್ತು ಅಂತಕ್ಕಂಥದ್ದು ಕೆಲವರ ಚಿಂತನೆಗಳಿರಬಹುದು. ಇಲ್ಲಿ ಆಸ್ತಿಕರಿಗೂ ಮತ್ತು ನಾಸ್ತಿಕರಿಗೂ ಅವರದ್ದೇ ಆಗಿರತಕ್ಕಂಥ ಭಗವಂತನ ಆರಾಧನೆ ಮಾಡ್ಕೊಂಡು ಬರತಕ್ಕಂಥದ್ದು ಮತ್ತು ಅವರವರ ವಿವೇಚನೆಗಳಿಗೆ ಬಿಟ್ಟಿರ್ತಕ್ಕಂಥದ್ದು, ಭಗವಂತನ ಆರಾಧನೆ ಮಾಡುವ ನಿಟ್ಟಿನಲ್ಲಿ ಅವರು ಸ್ವ ಸ್ವತಂತ್ರರು. ಏನೇ ಇರಲಿ, ಈಗ ಮುಖ್ಯವಾಗಿ ವಿಶ್ವಕರ್ಮ ಜಯಂತಿ ಅಂತಕ್ಕಂಥದ್ದು ಅಥವಾ ವಿಶ್ವಕರ್ಮ ಪೂಜಾ ಮಹೋತ್ಸವ ಅಂತ ನಾವು ಕರಿಬೇಕು ಅಂತಕ್ಕಂಥ ಗೊಂದಲ ಸುಮಾರು ಜನರಲ್ಲಿ ಅದು ಎಲ್ಲ ಕಡೆಯಲ್ಲೂ ಕೂಡ ಕೂತ್ಕೊಂಡಿದೆ. ಈ ವಿಷಯ ಕುರಿತಾಗಿ ಎರಡು ಸಾವಿರದ ಹದಿನೇಳರಲ್ಲಿ ಸಾಧು ಸಂತ ಸಮಾವೇಶ ಅಂತ ಹೇಳಿ ಶಿವಾತ್ಮಾನಂದ ಮಹಾಸ್ವಾಮಿಗಳು ಮತ್ತು ಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಬೆಂಗಳೂರಿನಲ್ಲಿ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರೂಜಿಯವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಅಖಿಲ ಭಾರತ ಸಾಧು ಸಂತ ಸಮಾವೇಶ ಮತ್ತು ಅಖಿಲ ಭಾರತ ವಿಶ್ವಕರ್ಮ ವಿಶ್ವಬ್ರಾಹ್ಮಣ ಮಠಾಧಿಪತಿಗಳ ಸಮಾವೇಶ ಅಂತಂತ ಹೇಳಿ ಆವತ್ತಿನ ದಿವಸ ಹೇಳಿರ್ತಕ್ಕಂಥ ವಿಷಯಗಳೇನಂತ ಹೇಳಿದರೆ, ಕನ್ಯಾ ಸಂಕ್ರಮಣದಂದು ನಾವು ಆಚರಣೆ ಮಾಡಬೇಕಾಗಿರತಕ್ಕಂಥದ್ದು ಯಾವ ದೇವಶಿಲ್ಪಿ ವಿಶ್ವಕರ್ಮನಿದ್ದಾನೋ, ಅರ್ಥಾತ್ ಮಹಾಭಾರತದಲ್ಲಿ ಒಂದು ದ್ವಾರಕಾ ನಗರವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ವ್ಯಕ್ತಿ, ರಾಮಾಯಣದಲ್ಲೂ ಕೂಡ ಲಂಕೆಯನ್ನು ಕಟ್ಟಿಕೊಟ್ಟಿರ್ತಕ್ಕಂಥ ವ್ಯಕ್ತಿ, ತದನಂತರ ದೇವಾನುದೇವತೆಗಳಿಗೆ ಎಷ್ಟೋ ಅಸ್ತ್ರಗಳನ್ನೆಲ್ಲವನ್ನೂ ಕೂಡ ಕೊಟ್ಟಿರ್ತಕ್ಕಂಥ ಒಂದು ಕೀರ್ತಿ ಕಲಶಪ್ರಾಯವಾಗಿ ಇವತ್ತು ಯಾರಿಗಾದರೂ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಮೂಲ ಪುರುಷನಾಗಿರ್ತಕ್ಕಂಥ ದೇವಶಿಲ್ಪಿಯಾಗಿರ್ತಕ್ಕಂಥ ವಿಶ್ವಕರ್ಮರಿಗೆ ಅಂತಕ್ಕಂಥದ್ದು.
ಹಾಗಾಗಿ ವಿಶ್ವಕರ್ಮ ಅಂತ ನಾವು ನೋಡಿದಾಗ ಸುಮಾರು ಜನ ನಮ್ಮ ಗ್ರಂಥಗಳಲ್ಲಿ ವಿಶ್ವಕರ್ಮ ಅಂತಕ್ಕಂಥ ಹೆಸರು ಸುಮಾರು ಜನರಿಗೆಲ್ಲ ಬರ್ತದೆ. ಹಾಗಾಗಿ ನಾವು ಏನು ಮಾಡ್ತಿದ್ದೇವೆ ಅಂತ ಹೇಳಿದರೆ, ಯಾವ ವಿಷಯಗಳನ್ನು ನಾವು ಇಟ್ಕೊಳ್ಳೋದಿಲ್ಲ. ಇಟ್ಕೊಳ್ಳದೆ ಸುಮ್ಮನೆ ವ್ಯರ್ಥವಾಗಿರ್ತಕ್ಕಂಥ ಮಾತುಗಳನ್ನು ಮುಖದಿಂದ ಮುಖಕ್ಕೆ, ಬಾಯಿಯಿಂದ ಬಾಯಿಗೆ ಮಾತಾಡ್ಕೊಂಡು ಬಿಟ್ಬಿಟ್ಟು ಗೊಂದಲಗಳ ಗೂಡು ಮಾಡಿಕೊಂಡು ತಲೆಯನ್ನೆಲ್ಲ ನಮ್ಮದು ಹಾಳು ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿದ್ದವರ ತಲೆಯನ್ನು ಹಾಳು ಮಾಡಿಬಿಟ್ಟು ಯಾವ ಕೆಲಸ ಕಾರ್ಯಗಳು ಕೂಡ ಒಂದು ಚೂರು ಕೂಡ ಆಗಿರಬಾರ್ದು, ಎಲ್ಲವೂ ಲಗಾಡಿ ಎಂದು ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮವೂ ಕೂಡ ಹೆಂಗೆ ಹಾಳು ಮಾಡೋದು ಅಂತಕ್ಕಂಥದ್ದನ್ನ ವಿಚಾರಗಳನ್ನೇ ತಲೆಯಲ್ಲಿ ತುಂಬಿಕೊಂಡಾಗ ಯಾವುದೂ ಸರಿಯಾಗಿ ನಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ವಿಷಯಗಳನ್ನು ತಿಳ್ಕೊಳ್ಬೇಕು ಅಂತ ಇರತಕ್ಕಂಥ ಮನುಷ್ಯ ಸ್ವಲ್ಪ ಯಾವುದಾದ್ರೂ ಒಂದು ಗ್ರಂಥಗಳನ್ನು ತರಿಸ್ಕೊಂಡು, ನಮ್ಮಲ್ಲಿಯೇ ಮೂಲ ಗ್ರಂಥಗಳು ಬೇಕಾದಷ್ಟು ಸಿಗ್ತದೆ, ಆದರೆ ಓದಬೇಕು, ಅದನ್ನು ತರಿಸ್ಕೊಂಡು ನೋಡ್ಕೊಳ್ಬೇಕು ಅಂತಕ್ಕಂಥ ಜಾಯಮಾನ ಅಥವಾ ಮನಸ್ಥಿತಿ ಯಾರಿಗೂ ಸಹ ಇಲ್ಲದೆ ಇರತಕ್ಕಂಥದ್ದು. ಸುಮ್ಮನೆ ಬಡಬಡಾಯಿಸೋದೊಂದು, ಇಲ್ಲಾಂದರೆ ಏನಾದರೂ ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೇವೆ, ಅದರಲ್ಲಿ ಏನಾದರೂ ಸ್ವಲ್ಪ ಆಚೀಚೆ ಮಾಡಿಬಿಟ್ಟು ಲೋಪದೋಷಗಳನ್ನೇ ಹುಡುಕಾಡಿರ್ತಾ ಹುಡುಕಾಡ್ತಾ ಇರತಕ್ಕಂಥವ್ರು ನಮ್ಮವರೇ ಇರ್ತಾರೆ, ಬೇರೆ ಯಾರೂ ಇರಲ್ಲ. ಲೋಪದೋಷಗಳನ್ನು ಹುಡುಕಾಡಿ ಆ ಕಾರ್ಯಕ್ರಮವನ್ನು ಗಾಡಿ ಕಾರ್ಯಕ್ರಮದ ಗಾಡಿ ಲಗಾಡಿ ತೆಗಿತಕ್ಕಂಥದ್ದೇ ನಮ್ಮವರು. ಹಾಗಾಗಿ ದಯವಿಟ್ಟು ಅಂಥದ್ದು ಆಗಬಾರದು. ಎಲ್ಲರೂ ಸಹ ಅಷ್ಟು ಶ್ರದ್ಧೆಯಿಂದ ಪ್ರತಿಯೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ ಅದನ್ನು ನೀಟಾಗಿ ನಡೆಸ್ತಕ್ಕಂಥ ಜವಾಬ್ದಾರಿ ಸಮಾಜದ ಪ್ರತಿಯೊಬ್ಬನಲ್ಲೂ ಹೆಗಲ ಮೇಲೆ ಇರುತ್ತದೆ. ಅಲ್ಲಿ ಇನ್ನೂ ಕೆಲವು ಕಡೆ ನನ್ನ ಕಿವಿಗೆ ಬಿದ್ದಿದೆ, ಕೆಲವು ಕಡೆ ಎಲ್ಲ ಕುಡಿದು ಬಂದು ಎಲ್ಲ ಆ ಮಹೋತ್ಸವಗಳಲ್ಲಿ ಭಾಗವಹಿಸ್ತಾರಂತೆ. ದಯವಿಟ್ಟು ಕೈ ಮುಗಿತೀನ್ರಪ್ಪ, ಯಾಕಾದರೂ ನೀವು ವಿಶ್ವಕರ್ಮ ಸಮಾಜದಲ್ಲಿ, ವಿಶ್ವ ಬ್ರಾಹ್ಮಣ ಸಮಾಜದಲ್ಲಿ ನೀವು ವಿಶ್ವ ಬ್ರಾಹ್ಮಣರಂತೇಳಿ ಹುಟ್ಕೊಂಡಿದ್ದೀರಿ ಪುಣ್ಯಾತ್ಮರೇ. ನಿಮ್ಮಂಥವರಿಂದಾಗಿ ಅಗ್ರಸ್ಥಾನದಲ್ಲಿ ಇರತಕ್ಕಂಥ ಸಮಾಜ ಎಂಥ ಅಧೋಗತಿ ಹೋಗ್ತಕ್ಕಂಥ ಸಂದರ್ಭ ಬರ್ತದೆ ಗೊತ್ತಾ? ಅನ್ಯ ಸಮಾಜದವರು ನೋಡಿಬಿಟ್ಟು ಇದು ವಿಶ್ವಕರ್ಮ ಪೂಜಾ ಮಹೋತ್ಸವ ಅಥವಾ ವಿಶ್ವಕರ್ಮ ಜಯಂತಿ ಮಾಡ್ತಾ ಇದ್ದಾರಂತೆ, ಇವ್ರು ಮಾಡ್ತಾ ಇರೋದು ಕುಡಿಯೋದಕ್ಕೋಸ್ಕರವಾಗಿ, ಕುಡಿತಕ್ಕೊಂದು ಸ್ಥಾನ ಬೇಕು ಅಥವಾ ಕುಡಿಯೋದಕ್ಕೊಂದು ವ್ಯವಸ್ಥೆಗಳು ಬೇಕು, ಅದಕ್ಕೋಸ್ಕರ ಕುಡಿದು ಹಿಂಗೆ ನೋಡಿ ಹೆಂಗೆ ಹೊರೋ ತೊಳಲಾಡ್ತಾ ಇದ್ದಾರೆ, ಹೊಯ್ದಾಡ್ತಾ ಇದ್ದಾರೆ ಅಂತ ಹೇಳಿ. ಯಾಕ್ರಿ ಬೇಕು ನಮಗೆಲ್ಲ ಇವೆಲ್ಲ? ಒಂದು ವರ್ಷಕ್ಕೊಮ್ಮೆ ಮಾಡ್ತಾ ಇರತಕ್ಕಂಥ ಒಂದು ಜಯಂತಿನೋ ಪೂಜಾ ಮಹೋತ್ಸವವನ್ನು ಅದನ್ನು ಕೂಡ ಸರಿಯಾಗಿ ಮಾಡ್ಲಿಕ್ಕೆ ಬರಲ್ಲ ಅಂತಂತ ಹೇಳಿದರೆ ಏನು ಮಾಡೋದು ಹೇಳಿ? ವಿಶ್ವಕರ್ಮ ಏನು, ಯಾವ ಪುರುಷಾರ್ಥಕ್ಕಾಗಿ ವಿಶ್ವಕರ್ಮರಾಗಿ ಹುಟ್ಟಿದ್ದೀರಪ್ಪ? ಯಾವ ಪುರುಷಾರ್ಥಕ್ಕಾಗಿ ನಾವಿರ್ಬೇಕು ಹೇಳಿ? ಪುರೋಹಿತರು ಅನ್ಸ್ಕೊಂಡವ್ರು ನಾವು ಸಮರ್ಥನೆ ಮಾಡ್ಕೊಳ್ಬೇಕು, ಗುರುಗಳು ಅನ್ಸ್ಕೊಂಡವ್ರನ್ನ ಸಮ ಗುರುಗಳು ಅನ್ಸ್ಕೊಂಡವ್ರು ಎಷ್ಟು ಸಮರ್ಥನೆ ಮಾಡ್ಕೊಳ್ತಾರೆ ಸಮಾಜವನ್ನು. ಮತ್ತು ಎಷ್ಟು ಜನ ಮುಖಂಡರು ಕೂಡ ಪಾಪ ಅಷ್ಟು ತ್ವರಿತೆಯಿಂದ, ಅಷ್ಟು ಜಾಗ್ರತೆಯ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ಬಿಟ್ಟು ಅದನ್ನು ಸುಸೂತ್ರವಾಗಿ ನಡೆಸುವ ನಡೆಸ್ಕೊಂಡು ಒಂದು ಅಂತಿಮ ಘಟ್ಟ ಮುಟ್ಟಿಸುವ ನಿಟ್ಟಿನಲ್ಲಿ ಎಷ್ಟು ಪ್ರಯತ್ನ ಪಡ್ತಾ ಇರ್ತಾರೆ ನೋಡಿದ್ದೀನಿ ನಾನು ಎಲ್ಲರನ್ನೂ ಸಹ. ಹಾಗಾಗಿ ಒಂದು ನಾಲ್ಕು ಜನ ಕಿಡಿಗೇಡಿಗಳಿಂದಾಗಿ, ನಾಲ್ಕು ಜನ ಕೆಟ್ಟ ಹೆಸರು ತರ್ತಾ ತರ್ತಾ ಇರತಕ್ಕಂಥವರಿಂದಾಗಿ ಒಂದು ಸಮಾವೇಶ ಹಾಳಾಗೋದು ಬೇಡ, ಒಂದು ಜಯಂತಿ ಅಂತಕ್ಕಂಥದ್ದು ಹಾಳಾಗೋದು, ಒಂದು ಸಮ್ಮೇಳನ ಅಂತಕ್ಕಂಥದ್ದು ಕೂಡ ಹಾಳಾಗೋದು ಬೇಡ.
ಹಾಂ, ನಾನು ವಿಷಯ ಹೇಳಿದೆ ಏನಂತ ಹೇಳಿದ್ರೆ, ನೋಡಿ ಇಲ್ಲಿ ಇದು ವಿಶ್ವಬ್ರಹ್ಮ ಕುಲೋತ್ಸಾಹ ಅಂತ ಹೇಳಿ ಅತಿ ಸುಂದರವಾಗಿರತಕ್ಕಂಥ ಮತ್ತು ದಾಖಲೆಯ ಸಮೇತವಾಗಿರತಕ್ಕಂಥ ಪುಸ್ತಕ ತರಿಸ್ಕೊಳ್ರಿ. ಸುಮ್ಮನೆ ಬಡಬಡಾಯಿಸಿದ್ರೆ ಕೆಲಸಗಳಾಗಲ್ಲ. ಪುಸ್ತಕಗಳನ್ನು ತರಿಸ್ಕೊಳ್ರಿ, ಸ್ವಲ್ಪ ಏನಿದೆ ಅಂತ ಅದೊಂದು ಪೇಜ್ ತಿರುಗಿಸಿ ನೋಡಿ. ಸಮಯ ಸಿಕ್ಕಾಗ ಕೂತ್ಕೊಂಡಿರ್ತೀರ ಕೆಲಸ ಮಾಡ್ತಾ, ಸುಮ್ಮ ಸುಮ್ಮನೆ ಇನ್ನೊಬ್ಬರ ಮನೆ ವಿಷಯ ಮಾತಾಡೋದ್ರ ಬದಲು ಇಂತಹ ವಿಷಯಗಳನ್ನು ನೋಡ್ಕೊಳ್ತಾ ಕೂತ್ಕೊಂಡ್ರೆ ಸ್ವಲ್ಪ ಏನಾದರೂ ತಲೆಯಲ್ಲಿ ಹೋಗ್ತದೆ ಒಂಚೂರು. ಏನು ಕೊಟ್ಟಿದ್ದಾರೆ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ವಿಷಯ ತಿಳಿಸ್ತೀನಿ. ಸೃಷ್ಟಿ ಸೃಷ್ಟಿಕರಣಾರ್ಥ ಸೂಚನೆ. ಈ ಮೂರು ವೃಕ್ಷಗಳಲ್ಲಿ ವಿಶ್ವಕರ್ಮ ಇರುವುದರಿಂದ ವಾಚಕರಿಗೆ ಸಂದೇಹ ಬರಬಹುದು, ಆದರೆ ಸಂಶಯ ತೆಗೆದುಕೊಳ್ಳುವ ಕಾರಣವಿಲ್ಲ. ಯಾವ ರೀತಿ ವಿಷ್ಣುವಿನ ಅವತಾರ ವಾಸುದೇವ ಮತ್ತು ವಾಸುದೇವನ ಪ್ರದ್ಯುಮ್ನ ಹಾಗೂ ಮೊಮ್ಮಗ ಅನಿರುದ್ಧ, ಸಂಕರ್ಷಣ ಇನ್ನಿತರ ಹೆಸರುಗಳೆಲ್ಲ ಬರ್ತದೆ ಅದರಲ್ಲಿ. ವಿಷ್ಣುವನ್ನೇ ಈ ರೀತಿ ಬೇರೆ ಬೇರೆ ವ್ಯಕ್ತಿ ಇದ್ದರೂ ಸಹ ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ ಈ ಹೆಸರುಗಳಿಂದ ವಿಷ್ಣುವನ್ನೇ ವರ್ಣಿಸಲಾಗುತ್ತದೆಯೋ ಅದೇ ರೀತಿ ವಿರಾಟ್ ವಿಶ್ವಕರ್ಮನ ಅವತಾರ ಬ್ರಹ್ಮ ಅವತಾರವಾಗಿರ ಅವತಾರಗಳಾಗಿರತಕ್ಕಂಥದ್ದು ಬ್ರಹ್ಮದೇವ, ಅಂದರೆ ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ವಿಶ್ವಕರ್ಮನಿಂದ ಸೃಷ್ಟಿಯನ್ನು ಮಾಡ್ತಾ ಇರತಕ್ಕಂಥ ಬ್ರಹ್ಮದೇವನ ಉಗಮ ಅಂತಕ್ಕಂಥದ್ದು. ಬ್ರಹ್ಮದೇವ, ಬ್ರಹ್ಮದೇವನ ಪುತ್ರ ಆಂಗೀರ ಅಂತ ಬರ್ತಾರೆ, ಆಂಗೀರ ಋಷಿ ಮತ್ತು ಮೊಮ್ಮಗ ಸುಧನ್ವ. ಈ ಪ್ರಕಾರ ಬೇರೆ ಬೇರೆ ವ್ಯಕ್ತಿಗಳು ಇವರೆಲ್ಲರೂ ಸಹ ವಿಶ್ವಕರ್ಮ ವಂಶಜರೇ. ಅರ್ಥಾತ್ ಆ ಪರಬ್ರಹ್ಮ ಸ್ವರೂಪನಿಂದ ಬಂದಿರತಕ್ಕಂಥ, ಬ್ರಹ್ಮನಿಂದ ಬಂದಿರತಕ್ಕಂಥ ಆಂಗೀರ, ತದನಂತರ ಮೊಮ್ಮಗನಾಗಿರತಕ್ಕಂಥ ಸುಧನ್ವ, ತದನಂತರ ವಿಶ್ವಕರ್ಮ ದೇವಶಿಲ್ಪಿ, ಇಷ್ಟೆಲ್ಲ ಹೆಸರುಗಳು ಇದರಲ್ಲಿ ಬರ್ತದೆ. ಇಲ್ಲೆಲ್ಲ ಕೊಟ್ಟಿದ್ದಾರೆ, ಸ್ವಲ್ಪ ನೋಡಿ ತರಿಸ್ಕೊಂಡು ನೋಡಿ ಪುಸ್ತಕನ. ಸುಧನ್ ಈ ಹೆಸರುಗಳು ಒಬ್ಬನೇ ಆದ ವಿಶ್ವಕರ್ಮನನ್ನೇ ವರ್ಣಿಸಲಾಗುತ್ತದೆ ಇವೆಲ್ಲ ಹೆಸರುಗಳಿಂದ ಅಂತ ಹೇಳಿ. ಹಾಗಾಗಿ ಆದ್ದರಿಂದ ಯಾವ ರೀತಿ ವಿಷ್ಣುವಿನ ಅವತಾರ ಭೇದಗಳು ರಾಮ, ಕೃಷ್ಣ ಇತ್ಯಾದಿಗಳು, ಅದೇ ರೀತಿ ಅನಂತ ಐಶ್ವರ್ಯ ಅನಂತ ಐಶ್ವರ್ಯವಾನ್ ವಿಶ್ವಕರ್ಮ ಅವತಾರ ಭೇದಗಳೂ ಇವೆ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇರತಕ್ಕಂಥದ್ದು. ಇದು ಶ್ರುತಿ ಸ್ಮೃತಿ ಪುರಾಣ ಸಮ್ಮತವೆಂದು ತಿಳಿಯಬೇಕು ಅಂತಕ್ಕಂಥದ್ದು. ತದನಂತರ ಇದೇ ಪ್ರಕಾರ ಮುಂದಿನ ವೃಕ್ಷಗಳಲ್ಲಿಯೂ ಮನು, ತ್ವಷ್ಟ ಮತ್ತು ವಿಶ್ವರೂಪ ಮೊದಲಾದ ನಾವು ಪಂಚಗೋತ್ರಗಳಂತ ಹೇಳ್ಕೊಳ್ತೀವಲ್ಲ, ಅದು ಕೂಡ ಬರ್ತಾ ಇರತಕ್ಕಂಥದ್ದು. ನೋಡಿ ಇಲ್ಲೆಲ್ಲ ಕೊಟ್ಟಿದ್ದಾರೆ ಗೋತ್ರಗಳ, ಎಷ್ಟು ಜನ ಋಷಿಗಳು ಬರ್ತಾರೆ ಅಂತಕ್ಕಂಥದ್ದನ್ನು ಗೋತ್ರಗಳದ್ದೆಲ್ಲ ಮಾಹಿತಿ ಕೊಟ್ಟಿದ್ದಾರೆ.
ಹಾಗಾಗಿ ನೋಡಬೇಕು ನಾವು ಯಾವುದು ಏನು ಅಂತಕ್ಕಂಥದ್ದನ್ನು. ಹಾಗಾಗಿ ಈ ನಾವು ಸೆಪ್ಟೆಂಬರ್ ಹದಿನೇಳಕ್ಕೆ ಆಚರಣೆ ಮಾಡ್ತಾ ಇರತಕ್ಕಂಥದ್ದು ದೇವಶಿಲ್ಪಿ ವಿಶ್ವಕರ್ಮನ ಜಯಂತಿ ಅಂತಕ್ಕಂಥದ್ದು. ಮತ್ತು ಜಯಂತಿ ಅಂತ ನಾವು ಅಂದಾಗ ತಪ್ಪುಗಳು ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಪರಬ್ರಹ್ಮ ಸ್ವರೂಪನಾಗಿರ್ತಕ್ಕಂಥ ವಿಶ್ವಕರ್ಮನ ಫೋಟೋವನ್ನು ಅಲ್ಲಿ ಹಾಕಿರ್ತೀವಿ, ತಪ್ಪಲ್ಲ, ಹಾಕಬಹುದು. ಆದರೆ ಅದನ್ನು ಮೆರವಣಿಗೆ ಮಾಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅದೇ ಫೋಟೋ ಬರ್ತದೆ. ತದನಂತರ ಹೇಳ್ಕೊಳ್ಳುವಾಗ ಕೆಲವರೆಲ್ಲ ಪೂಜಾ ಮಹೋತ್ಸವ ವಿಶ್ವಕರ್ಮ ಪರಬ್ರಹ್ಮ ಅಂತಲೇ ಹೇಳ್ತಾರೆ, ಆದರೆ ಅಲ್ಲೇ ಜಯಂತಿ ಅಂತ ಬೋರ್ಡ್ ಇರ್ತದೆ. ಹಾಗಾಗಿ ನಾವು ಅನ್ಯ ಸಮಾಜಕ್ಕೆ ನಾವು ಸಂದೇಶ ಕೊಡ್ತಕ್ಕಂಥದ್ದು, ಅಧಿಕಾರಿಗಳು ಕುಳಿತುಕೊಂಡಿರ್ತಕ್ಕಂಥವರಿಗೆ ಹೇಳುವಾಗ ವಿಶ್ವ ದೇವಶಿಲ್ಪಿ ಅಂದರೆ ಜ ಯಾರಿಗೆ ಜನನ ಮರಣಗಳಿದೆಯೋ, ಯಾರಿಗೆ ಇನ್ನೊಂದು ಸರಿ ಕೇಳಿ, ಯಾರಿಗೆ ಹುಟ್ಟು ಸಾವುಗಳಿದೆಯೋ ಅಂತಹ ವ್ಯಕ್ತಿಗೆ ನಾವು ಜಯಂತಿಯನ್ನು ಕಲ್ಪಿಸ್ತೇವೆ. ಶಾಸ್ತ್ರಗಳು ಜಯಂತಿಯನ್ನು ಮಾಡಬೇಕು ಅಂತಕ್ಕಂಥದ್ದು. ಯಾವ ವ್ಯಕ್ತಿಗೆ ಹುಟ್ಟು ಸಾವುಗಳನ್ನು ಮೀರಿ ಅತೀತನಾಗಿರತಕ್ಕಂಥ ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ವಿಶ್ವಕರ್ಮ ಇದ್ದಾನೋ ಅಂತಹ ವ್ಯಕ್ತಿ, ಅಂತಹ ಪರಬ್ರಹ್ಮ ಸ್ವರೂಪನಿಗೆ ಜಯಂತಿಯನ್ನು ನಾವು ಕಲ್ಪಿಸಲಿಕ್ಕೆ ಬರೋದಿಲ್ಲ, ಜಯಂತಿಯನ್ನು ಮಾಡಲಿಕ್ಕೆ ಬರೋದೇ ಇಲ್ಲ. ಅಲ್ಲಿ ಯಜ್ಞ ಯಾಗಾದಿಗಳಿಂದ, ಪಾರಾಯಣಗಳಿಂದ, ಪೂಜಾ ಹೋಮ ಹವನಾದಿಗಳಿಂದಲೇ ನಾವು ಪರಬ್ರಹ್ಮ ಸ್ವರೂಪನನ್ನು ಆರಾಧನೆ ಮಾಡಬೇಕು ಅಂತಕ್ಕಂಥದ್ದು ಶಾಸ್ತ್ರ ಸಮ್ಮತವಾಗಿರತಕ್ಕಂಥ ವಿಷಯ. ಹಾಗಾಗಿ ಈ ನಿರ್ಣಯವನ್ನೇ ಎಲ್ಲಿ ನಮ್ಮ ಉಡುಪಿಯ ಕಟಪಾಡಿ ಕಾಳಹಸ್ತೇಂದ್ರ ಮಹಾಸ್ವಾಮಿಗಳೂ ಕೂಡ ಅದೇ ಒಂದು ವಿಷಯವನ್ನು ಮಂಡನೆ ಮಾಡಿರ್ತಕ್ಕಂಥದ್ದು. ತದನಂತರ ನಮ್ಮ ಸಾಧು ಸಂತ ಸಮಾವೇಶದಲ್ಲಿಯೂ ಸಹ ಸುಜ್ಞಾನತೀರ್ಥ ಮಹಾಸ್ವಾಮಿಗಳು, ಆ ನಂತರ ಶ ಮತ್ತು ನಮ್ಮ ಸ್ವಾಮಿಗಳು ಶಿವಾತ್ಮಾನಂದ ಸರಸ್ವತಿಗಳು ಕೂಡ ಅದನ್ನೇ ವಿಷಯ ಹೇಳಿರ್ತಕ್ಕಂಥದ್ದು ಸಮಾವೇಶದಲ್ಲಿ. ಹಾಗಾಗಿ ದಯವಿಟ್ಟು ನಾವು ಅರ್ಥ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಸೆಪ್ಟೆಂಬರ್ ಹದಿನೇಳಕ್ಕೆ ಸರ್ಕಾರದ ವತಿಯಿಂದ, ಅದು ಈಚೀಚೆಗೆ ಎರಡು ಸಾವಿರದ ಹದಿನೇಳರಿಂದ ಈಚೆಗೆ ಬಂದಿರತಕ್ಕಂಥದ್ದು. ಅದಕ್ಕಿಂತಲೂ ಪೂರ್ವದಿಂದ ನಾವು ಯಾವ ಸರ್ಕಾರವನ್ನು ಗಮನಿಸಿಲ್ಲ, ಯಾವುದನ್ನು ನೋಡಿಲ್ಲ, ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ಅಧಿಕೃತವಾಗಿ ಬಂದಿರತಕ್ಕಂಥದ್ದು ಆವಾಗ ಅಂತಕ್ಕಂಥ ವಿಷಯ. ಆದರೆ ಸೆಪ್ಟೆಂಬರ್ ಹದಿನೇಳಕ್ಕೆ ಕನ್ಯಾ ಸಂಕ್ರಮಣ, ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ಸೂರ್ಯನು ಪ್ರವೇಶಿಸುವ ಕಾಲ ಮತ್ತು ವಿಶೇಷವಾಗಿರತಕ್ಕಂಥ ಪಿತೃಗಳ ಆರಾಧನಾ ಸಂದರ್ಭ. ಪಿತೃಗಳು ಅಂತಂತ ಹೇಳಿದಾಗ ಈ ಹದಿನೈದು ದಿವಸ, ಈ ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಹದಿನೈದು ದಿವಸ ನಮ್ಮ ನಮ್ಮ ಯಾವ ಪಿತೃಗಳಿದ್ದಾರೋ ಅವರಲ್ಲಿ ಅವರಿಗೆ ಮಹಾಲಯ ಶ್ರಾದ್ದ ಅಂತ ನಾವು ಹೇಳ್ತೇವೆ ಇದನ್ನು. ಈ ಶ್ರಾದ್ದ ಕರ್ಮಾದಿಗಳನ್ನು, ಆ ಮಹಾಲಯ ಶ್ರಾದ್ದವನ್ನು ಯಾವ ಯಾವ ವಿಶೇಷ ದಿನ ಅವರಿಗಿದೆಯೋ ಅವತ್ತಿನ ದಿವಸ ನಡೆಸ್ಕೊಂಡು ಹೋಗ್ತಕ್ಕಂಥದ್ದು. ಅಂತಹ ಸಂದರ್ಭದಲ್ಲಿ ನಮ್ಮ ಪಿತೃಗಳಿಗೆ ನಾವು ಕೊಡ್ತಾ ಇರತಕ್ಕಂಥ ತಿಲತರ್ಪಣಾದಿಗಳು ಪಿಂಡದ ಮೇಲೆ, ಅದನ್ನೂ ವಿಶೇಷ, ತರ್ಪಣಾದಿಗಳ ವಿಶೇಷ. ತದನಂತರ ಆ ಸಂದರ್ಭದಲ್ಲಿ ನಮ್ಮ ದೇವಶಿಲ್ಪಿಯಾಗಿರತಕ್ಕಂಥ ವಿಶ್ವಕರ್ಮನ ಆರಾಧನೆ ಅಂತಕ್ಕಂಥದ್ದು, ಯಾಕಂದರೆ ಹುಟ್ಟು ಸಾವುಗಳು ಇರತಕ್ಕಂಥ ಯಾವ ಶಿಲ್ಪಿ ಇದ್ದಾನೋ ಅಂಥ ವ್ಯಕ್ತಿಗೆ ಜಯಂತಿಯನ್ನು ನಾವು ಹೇಳಬಹುದು. ಆದರೆ ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ವಿಶ್ವಕರ್ಮನನ್ನು ನಾವು ಆತನಿಗೆ ಜಯಂತಿಯನ್ನು ಕಲ್ಪಿಸಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ, ಅದನ್ನು ಆಚರಣೆ ಮಾಡ್ತಕ್ಕಂಥದ್ದು ಯಾವಾಗ ಅಂತ ಹೇಳಿದ್ರೆ, ಅದು ಮಾಘ ಮಾಸದ ಶುದ್ಧ ತ್ರಯೋದಶಿಯಂದು ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ವಿಶ್ವಕರ್ಮನ ಪೂಜಾ ಮಹೋತ್ಸವ ಅಂತ ನಾವು ಹೇಳ್ಕೊಳ್ಳಬೇಕು. ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮುಂಚೆಯಿಂದಲೂ ಸಲ ಎಷ್ಟೋ ವರ್ಷಗಳಿಂದ. ಯಜ್ಞ, ಯಾಗ, ಪಾರಾಯಣ, ಪೂಜೆ ಮತ್ತು ಹೋಮ ಹವನಾದಿಗಳಿಂದ ಅವತ್ತು ಅದನ್ನು ಭಗವಂತನನ್ನ, ಪರಬ್ರಹ್ಮ ಸ್ವರೂಪನನ್ನು ಆರಾಧನೆಯನ್ನು ಮಾಡ ಮಾಡಬೇಕು ಅಂತಕ್ಕಂಥದ್ದು. ಇನ್ನು ಉತ್ತರ ಭಾರತದಾದ್ಯಂತ ಎಲ್ಲ ಕಡೆಯಲ್ಲೂ ಕೂಡ ಚೈತ್ರ ಶುದ್ಧ ಪಂಚಮಿಯಂದು ಭೌವನ ವಿಶ್ವಕರ್ಮ, ಅರ್ಥಾತ್ ನಮಗೆ ವಿಶ್ವಕರ್ಮ ಸೂಕ್ತವನ್ನು, ಸೃಷ್ಟಿ ಸೂಕ್ತವನ್ನು ಕೊಟ್ಟಿರ್ತಕ್ಕಂಥ ಯಾವ ವಿಶ್ವಕರ್ಮನಿದ್ದಾನೋ ಆತನಿಗೂ ಕೂಡ ವಿಶ್ವಕರ್ಮ ಅಂತಾನೆ. ಭೌವನ ವಿಶ್ವಕರ್ಮ ಋಷಿ ಇದ್ದಾನೋ, ಯ ಇಮೇವಿ ಚತುರ್ದಶರ್ಚಸ್ಯ ಸೂಕ್ತಸ್ಯ ಭೌವನೋ ವಿಶ್ವಕರ್ಮ ಋಷಿ ವಿಶ್ವಕರ್ಮ ದೇವತಾ ಅಂತ ಹೇಳಿ ಋಷಿ ಛಂದಸ್ಸನ್ನು ಹೇಳ್ಕೊಂಡು ಬಿಟ್ಬಿಟ್ಟು ಅಲ್ಲಿ ಯ ಇಮ ವಿಶ್ವ ಭುವನ ನಿಜುಹ್ವದೃಶರ್ಹೋತಾನ್ಯಸೀದತ್ಪಿತಾರಃ ಸ ಆಶಿಷಾ ದ್ರವಿಡ ವಿಚ್ಛಮಾನಃ ಪ್ರಥಮಚ್ಛದಪರಾಂಗ್ ಆವಿವೇಶ ಅಂತಕ್ಕಂಥ ವಿಶ್ವಕರ್ಮ ಸೂಕ್ತ ಇದೆಯೋ ಆ ವಿಶ್ವಕರ್ಮ ಸೃಷ್ಟಿಯ ಸೂಕ್ತ ಋಗ್ವೇದದ ಎಂಬತ್ತೊಂದು ಎಂಬತ್ತೆರಡನೇ ಸೂಕ್ತ ವಿಶ್ವಕರ್ಮ ಸೂಕ್ತವನ್ನು ಕೊಟ್ಟಿರ್ತಕ್ಕಂಥ ಮಂತ್ರದ್ರಷ್ಟಾರರು ಭೌವನ ವಿಶ್ವಕರ್ಮ ಮಹರ್ಷಿ. ಅಂತಹ ಭೌವನ ವಿಶ್ವಕರ್ಮ ಮಹರ್ಷಿಗಳ ಆ ಒಂದು ಜಯಂತಿಯನ್ನು ಉತ್ತರ ಭಾರತದಾದ್ಯಂತ ಎಲ್ಲ ಕಡೆಯಲ್ಲ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ವಿಜೃಂಭಣೆಯಿಂದ ಮಾಡ್ತಾರೆ. ಅಲ್ಲೆಲ್ಲ ಮೂರ್ತಿಯನ್ನು ಮಾಡಿಬಿಟ್ಟು ಅದನ್ನು ವಿಸರ್ಜನೆಯನ್ನು ಕೂಡ ಮಾಡ್ತಾ ಇರತಕ್ಕಂಥ ವ್ಯವಸ್ಥೆಗಳನ್ನೆಲ್ಲ ಇಟ್ಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ಪಂಚಮಿ ಚೈತ್ರ ಪಂಚಮಿಗೆ ಅಲ್ಲಿ ಅವರೆಲ್ಲ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ತದನಂತರ ನಾವು ಈ ಕನ್ಯಾ ಸಂಕ್ರಮಣದಂದು ದೇವಶಿಲ್ಪಿಯಾಗಿರತಕ್ಕಂಥ ಸಮಸ್ತ ಆಯುಧಗಳನ್ನು ತದನಂತರ ರಾಮಾಯಣದಲ್ಲಿ ಲಂಕಾಪಟ್ಟಣವನ್ನಾಗಲಿ, ಮಹಾಭಾರತದಲ್ಲಿ ದ್ವಾರಕಾ ನಗರವನ್ನಾಗಲಿ ಅಥವಾ ಇನ್ನಿತರ ಆಯುಧಗಳನ್ನು ನಿರ್ಮಾಣ ಮಾಡಿ ದೇವಾನುದೇವತೆಗಳಿಗೆ ಕೊಟ್ಟಿರ್ತಕ್ಕಂಥ ದೇವಶಿಲ್ಪಿಯಾಗಿರತಕ್ಕಂಥ ವಿಶ್ವಕರ್ಮನ ಜಯಂತಿಯನ್ನು ಈ ಕನ್ಯಾ ಸಂಕ್ರಮಣಕ್ಕೆ ಆಚರಣೆ ಮಾಡ್ತಾ ಇರತಕ್ಕಂಥ ಒಂದು ದಿವಸ ಒಂದೆರಡು ದಿವಸ ಹೆಚ್ಚು ಕಡಿಮೆ ಆಗಬಹುದು. ಆದರೆ ಈ ಮಾಘ ಮಾಸದ ತ್ರಯೋದಶಿಯಿಂದ ತ್ರಯೋದಶಿಯಂದು ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ವಿಶ್ವಕರ್ಮನನ್ನು ಆರಾಧನೆಯನ್ನು ಮಾಡ್ತೇವೆ ಅಂತಕ್ಕಂಥದ್ದು ಅದಕ್ಕೂ ಕೂಡ ಒಂದು ಆಧಾರ ಇದೆ. ನೋಡಿ, ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ವಿಶ್ವಕರ್ಮನ ಅಸ್ತಿತ್ವ ಯಾವ ರೀತಿ ಹೇಳ್ತದೆ ಅಂತಂತ ಹೇಳಿದ್ರೆ, ನಮ್ಮ ಡಾಕ್ಟರ್ ಜಿ ಜ್ಞಾನಾನಂದರು ಬರೆದಿರತಕ್ಕಂಥ ಪುಸ್ತಕ ವಿಶ್ವಕರ್ಮ ಮತ್ತು ವಿಶ್ವಬ್ರಾಹ್ಮಣ ವಿಶ್ವಬ್ರಾಹ್ಮಣ ಅಂತಕ್ಕಂಥದ್ದು, ಅದರಲ್ಲಿ ವಿಶ್ವಕರ್ಮೋಪನಿಷತ್ತಿನಲ್ಲಿ ಶ್ರೀ ವೈಷ್ಣವರು ಎಲ್ಲವೂ ಸಹ ನಾರಾಯಣನಿಂದಲೇ ನಡೀತದೆ ಅಂತಕ್ಕಂಥದ್ದು ಅವರು ಹೇಳಿದರೆ, ನಮ್ಮ ವಿಶ್ವಕರ್ಮೋಪನಿಷತ್ತಿನಲ್ಲಿಯೂ ಸಹ ಅದನ್ನೇ ಹೇಳ್ತದೆ. ನಾರಾಯಣೋಪನಿಷತ್ತು ಅವರು ಅದನ್ನು ವಿಷಯವನ್ನು ತಾವು ಅಂತಿಮ ಮಾಡಿಕೊಳ್ತಾರೆ. ಪರಬ್ರಹ್ಮ ಸ್ವರೂಪನಾಗಿರತಕ್ಕಂಥ ನಾರಾಯಣನೇ ಎಲ್ಲದಕ್ಕೂ ಸೃಷ್ಟಿ ಸ್ಥಿತಿ ಲಯಾದಿಗಳಿಗೆ ಕಾರಣೀಭೂತ, ಎಲ್ಲ ಭೂತಾದಿ ಎಲ್ಲವನ್ನೂ ನಡೆಸ್ತಾ ಇರತಕ್ಕಂಥವನು ಅವನೇ ಅಂತ ಹೇಳಿ ಅದನ್ನು ನಮ್ಮ ವಿಶ್ವಕರ್ಮೋಪನಿಷತ್ತಿನಲ್ಲಿಯೂ ಕೂಡ ಅದೇ ರೀತಿಯಲ್ಲಿರ್ತಕ್ಕಂಥದ್ದು ತೋರಿಸ್ತೇನೆ ನಿಮಗೆ. ದಯವಿಟ್ಟು ನೋಡ್ರಿ, ಇಲ್ಲಿದೆ ವಿಶ್ವಕರ್ಮ, ಇಲ್ಲಿದೆಯಾ ವಿಶ್ವಕರ್ಮೋಪನಿಷತ್ ಇದನ್ನೇ ಹೇಳಿದೆ. ವಿಶ್ವಕರ್ಮ ಉಪನಿಷತ್ತು ಇದನ್ನೇ ಹೇಳಿದೆ. ಆಯಿತಾ? ಏನಂತ ಹೇಳಿದ್ರೆ ನೋಡಿ, ಅವರು ಹೇಳ್ತಾರೆ, ನಾರಾಯಣಾದ್ ಬ್ರಹ್ಮ ಜಾಯತೆ, ನಾರಾಯಣಾದ್ ರುದ್ರೋ ಜಾಯತೆ, ನಾರಾಯಣಾದ್ ಇಂದ್ರೋ ಜಾಯತೆ, ನಾರಾಯಣಾತ್ ಪ್ರಜಾಪತಯಃ ಪ್ರಜಾಯತೆ, ನಾರಾಯಣಾದ್ ಬಾರಷಾದಿತ್ಯ ರುದ್ರ ಬಸವಃ ಸರ್ವಾಣಿ ಚ ಛಂದಾಗಂಸಿ ನಾರಾಯಣ ದೇವ ಸಮುತ್ಪ ಸಮುತ್ಪಾದ್ಯಂತೆ, ನಾರಾಯಣೇ ಪ್ರವರ್ತಂತೆ, ನಾರಾಯಣೇ ಪ್ರಲೀಯಂತೆ. ಕೊನೆಗೆಲ್ಲವೂ ಕೂಡ ಆ ನಾರಾಯಣನಲ್ಲಿ ಲೀನವಾಗ್ತದೆ ಅಂತಕ್ಕಂಥದ್ದನ್ನು ಅವ್ರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಮಾಡ್ಕೊಳ್ಳಿ, ಮತ್ತೆ ನಾಳೆ ಅವ್ರ ಮುಂದೆ ಹೋಗ್ಬಿಟ್ಟು ನಾವು ಹಾಗೆ ಹೀಗೆ ಅಂತೇಳಿ ಮಾತಾಡೋದು ಬೇಡ. ನಮ್ಮ ಅಸ್ತಿತ್ವ ಏನಿದೆಯೋ, ನಮ್ಮ ವೇದಶಾಸ್ತ್ರಗಳು ನಮಗೇನು ಆಧಾರ ಕೊಟ್ಟಿದ್ದೋ ಅದನ್ನು ಮಾತ್ರ ನಾವು ಗಮನದಲ್ಲಿ ಇಟ್ಕೊಂಡು ಬಿಟ್ಟು ಅದನ್ನು ಸರಿಯಾಗಿ ನಡೆಸ್ಕೊಂಡು ಹೋಗೋಣ. ಇನ್ನು ವಿಶ್ವಕರ್ಮೋಪನಿಷತ್ತಿನಲ್ಲಿ ಏನು ಹೇಳ್ತದೆ ಅದಕ್ಕೆ ಪ್ರತಿಯಾಗಿ ಅಂತ ಹೇಳಿದ್ರೆ, ನಮಗೆ ವಿಶ್ವಕರ್ಮಣೋ ಬ್ರಹ್ಮ ಜಾಯತೆ. ನೋಡಿ, ವಿಶ್ವಕರ್ಮಣೋ ರುದ್ರೋ ಜಾಯತೆ, ವಿಶ್ವಕರ್ಮಣೋ ನಾರಾಯಣೋ ಜಾಯತೆ, ವಿಶ್ವಕರ್ಮಣಃ ಪ್ರಜಾಪತಃ ಪ್ರಜಾಯಂತೆ ಪ್ರಜಾಪತಯಃ ಪ್ರಜಾಯಂತೆ, ವಿಶ್ವಕರ್ಮಣೋ ದ್ವಾದಶಾದಿತ್ಯ ರುದ್ರ ವಸವಃ ಸರ್ವೇ ದೇವತಾಃ ಸರ್ವೇ ಋಷಯಃ ಸರ್ವಾಣಿ ಛಂದಾಗಂಸಿ ಸರ್ವಾಣಿ ಭೂತಾನಿ ಭೂತಾನಿ ವಾ ಸಮುತ್ಪದ್ಯಂತೆ ವಿಶ್ವಕರ್ಮಣಿ ಪ್ರವರ್ಧಂತೆ ವಿಶ್ವಕರ್ಮಣಿ ಪ್ರಲೀಯಂತೆ. ಅರ್ಥಾತ್ ವಿಶ್ವಕರ್ಮಣೋ ಬ್ರಹ್ಮ ಜಾಯತೆ, ಅವನೇ ಬ್ರಹ್ಮನಾಗಿರ್ತಕ್ಕಂಥದ್ದು. ಆ ಬ್ರಹ್ಮನನ್ನು ಕೂಡ ಸೃಷ್ಟಿ ಮಾಡಿರ್ತಕ್ಕಂಥದ್ದು ವಿಶ್ವಕರ್ಮ. ಇನ್ನು ವಿಶ್ವಕರ್ಮಣೋ ರುದ್ರೋ ಜಾಯತೆ, ಆ ರುದ್ರನೇ ವಿಶ್ವಕರ್ಮನೂ ಸಹ. ಆ ವಿಶ್ವಕರ್ಮನನ್ನು ವಿಶ್ವಕರ್ಮನಿಂದಲೇ ರುದ್ರನು ಸೃಷ್ಟಿಯಾಗಿರ್ತಕ್ಕಂಥದ್ದು ಮತ್ತು ಆ ರುದ್ರನೇ ವಿಶ್ವಕರ್ಮ ಅಂತಕ್ಕಂಥದ್ದು. ನಂತರ ವಿಶ್ವಕರ್ಮಣೋ ನಾರಾಯಣೋ ಜಾಯತೆ, ಆ ನಾರಾಯಣನೂ ವಿಶ್ವಕರ್ಮನಿಂದಲೇ ಬಂದಿರತಕ್ಕಂಥದ್ದು. ನೋಡಿ, ನಾರಾಯಣ ವಿಶ್ವಕರ್ಮನಿಂದಲೇ ಬಂದಿರತಕ್ಕಂಥದ್ದು ಅಂತಕ್ಕಂಥ ಮಾತು, ಅಥವಾ ನಾರಾಯಣನೇ ವಿಶ್ವಕರ್ಮ ಅಂತಂತಕ್ಕಂಥ ಅಂತಕ್ಕಂಥ ಮಾತುಗಳನ್ನು ನಾವು ಇಟ್ಕೊಂಡ್ರೂ ಸಹ ನಾಳೆ ಹೋಗ್ಬಿಟ್ಟು ನಮ್ಮವ್ರದ್ದೊಂದು ಮೂಢತನ ಏನಂತ ಹೇಳಿದ್ರೆ, ನಾವು ನಿಮಗಿಂತಲೂ ದೊಡ್ಡವರು ನಿಮಗಿಂತಲೂ ದೊಡ್ಡವರು ಅಂತ ಹೇಳಿ ನಿಂತ್ಕೊಂಡ್ಬಿಡೋರು. ಅಪ್ಪ, ಆಚರಣೆಯಲ್ಲಿ ತೋರಿಸ್ರೋ, ಒಂದು ಸಂಧ್ಯಾವಂದನೆ ಏನಾದರೂ ನೆಟ್ಟಿಗೆ ಮಾಡಿ ಮೊದಲು. ನಮ್ಮವರಿಗೆ ಏನು ಹೇಳಬೇಕು ಸ್ವಾಮಿ, ಅವರೆಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವರು ನಿತ್ಯ ನೈಮಿತ್ತಿಕ ಕಾಮ್ಯಕರ್ಮಗಳನ್ನು, ನಿತ್ಯಂ ನೈಮಿತ್ತಿಕಂ ಕಾಮ್ಯಂ ತ್ರಿಧಾ ಸ್ಮೃತಂ, ಈ ಕರ್ಮಾದಿಗಳನ್ನು ಸರಿಯಾಗಿ ಅವ್ರು ನಡೆಸ್ಕೊಂಡು ಹೋಗ್ತಿದ್ದಾರೆ. ನಿಮ್ಮಲ್ಲಿ ಏನುಂಟು ಎದೆ ಸಿಡಿದ್ರೆ ಏನೂ ಇಲ್ಲ, ಎಲ್ಲ ಟೊಳ್ಳು ಬೂದಿ ಬೂದಿ. ಹಾಗಾಗಿ ಸ್ವಲ್ಪ ನಮ್ಮ ಆಚರಣೆಗಳನ್ನು ನಾವು ಇಟ್ಕೊಳ್ಳೋಣ. ಏನಂದರೆ, ನಾರಾಯಣೋ ಜಾಯತೆ ವಿಶ್ವಕರ್ಮಣಃ ಪ್ರಜಾಪತಯಃ ಪ್ರಜಾಯಂತೆ, ಪ್ರಜಾಪತಿಯೇ ವಿಶ್ವಕರ್ಮನೇ ಆಗಿದ್ದಾನೆ. ತದನಂತರ ವಿಶ್ವಕರ್ಮಣೋ ದ್ವಾದಶಾದಿತ್ಯ, ಆ ದ್ವಾದಶಾದಿತ್ಯರೂ ಕೂಡ ವಿಶ್ವಕರ್ಮನಿಂದಲೇ ಬಂದಿರತಕ್ಕಂಥದ್ದು. ರುದ್ರ ವಸವಸ್ಸರ್ವೇ ದೇವತಾ, ಸಮಸ್ತ ದೇವತೆಗಳೆಲ್ಲವೂ ಕೂಡ ವಿಶ್ವಕರ್ಮನಿಂದಲೇ. ಋಷಯ ಸರ್ವಾಣಿ, ಸಮಸ್ತ ಋಷಿಗಳು ಸಹ. ಛಂದಾಗಂಸಿ ಸರ್ವಾಣಿ ಭೂತಾನಿ, ಸಮಸ್ತ ಭೂತ ಭ ಭವಿಷ್ಯ ಭೂತ ಏನು ಪ್ರಪಂಚ ಇದೆಯೋ ಚರಾಚರಾದಿ ವಸ್ತುಗಳೆಲ್ಲವೂ ಸಹ ಆ ವಿಶ್ವಕರ್ಮನ ಸೃಷ್ಟಿ. ಇನ್ನು ಸಮುತ್ಪದ್ಯಂತೆ, ಎಲ್ಲ ಬಂದಿರತಕ್ಕಂಥದ್ದು, ಹುಟ್ಟಿರ್ತಕ್ಕಂಥದ್ದು, ಪರಮಾತ್ಮನಿಂದಲೇ ಉಗಮವಾಗಿರ್ತಕ್ಕಂಥದ್ದು, ಅವನೇ ಕೊಟ್ಟಿರ್ತಕ್ಕಂಥದ್ದು. ಇನ್ನು ವಿಶ್ವಕರ್ಮಣಿ ಪ್ರವರ್ಧಂತೆ, ಕೊನೆಗೆ ವಿಶ್ವಕರ್ಮಣಿ ಆತನಿಂದಲೇ ಬಂದಿರತಕ್ಕಂಥದ್ದು, ಆತನಿಂದ ಆತನಲ್ಲಿಯೇ ವಿಶ್ವಕರ್ಮಣಿ ಪ್ರಲೀಯಂತೆ.
ಅಲ್ಲಿಯೇ ಲೀನವಾಗ್ತಕ್ಕಂಥ. ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ನಮ್ಗೆ ಏನು ಇದನ್ನು ಯಾವುದನ್ನು ತಿಳ್ಕೊಳ್ಳೋದಿಲ್ಲ, ಸುಮ್ಮನೆ ಕಾಲ ಏರ್ಸ್ಕೊಳ್ಳೋದು, ಓಡಾಡೋದು, ಸುಮ್ಮನೆ ಹೊಡೆದಾಡೋದು, ಇನ್ನೊಬ್ಬರ ಜೊತೆಗೆ ಮತಿಗೆ ಜಗಳ ಮಾಡೋದು, ಏನಕ್ಕೋಸ್ಕರ ಬೇಕು? ಕೆಲವರೆಲ್ಲ ಮಾಡ್ತಾ ಇದ್ದಾರೆ, ಬೇಸರ ಆಗ್ತದೆ. ತದನಂತರ ಇಷ್ಟೆಲ್ಲ ವಿಷಯಗಳಿದ್ದರೂ ಇನ್ನೂ ಈ ಪರಬ್ರಹ್ಮ ಸ್ವರೂಪನ ಕುರಿತಾಗಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ಕೆಲವರಿಗೆ ಸಂಶಯ ಇದೆ. ವಿಶ್ವಕರ್ಮ ಅಂತಂದರೆ ನಾವು ಒಂದು ಯಾವುದೋ ಒಂದು ಪರಬ್ರಹ್ಮ ಸ್ವರೂಪನನ್ನು ಯಾವುದೋ ಒಂದು ಹಂತಕ್ಕೆ ತಂದು ತಗೊಂಡು ಬಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ನೀವು ಆತನನ್ನೂ ಕೂಡ ಇಲ್ಲಿ ಎಳ್ಕೊಂಡು ಬರ್ತೀರಲ್ಲ ಅಂತಕ್ಕಂಥದ್ದು. ಪರಬ್ರಹ್ಮ ಸ್ವರೂಪನಾಗಿರ್ತಕ್ಕ ವಿಶ್ವಕರ್ಮ ಬೇರೆ, ಆದರೆ ಆ ಪರಬ್ರಹ್ಮನಿಂದ ಬಂದಿರತಕ್ಕಂಥ ವಂಶದಲ್ಲಿ ಬಂದಿರತಕ್ಕಂಥ ಆ ಎಷ್ಟೋ ಜನ ವಿಶ್ವಕರ್ಮರು ಬರ್ತಾರಲ್ಲ, ಅದರಲ್ಲಿ ಕೆಲವರನ್ನೆಲ್ಲ ವಿಭಾಗ ಮಾಡಿ ನೋಡಿ ಇಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ವಿಶ್ವಕರ್ಮ ಏನಿದೆ ಅವತಾರದ ಬಗೆ ಅಂತ ಹೇಳಿ ವಿಶ್ವಕರ್ಮ ಅವತಾರ ಇಲ್ಲಿ ಹೇಳಿದ್ದಾರೆ. ಅದೇ ಪ್ರಕಾರ ವೇದದಲ್ಲಿ ವಿರಾಟ್ ವಿಶ್ವರೂಪ, ಸೂರ್ಯ, ಮಹೇಂದ್ರ, ಭೌವನ, ಕಶ್ಯಪ, ಜೀವ ತ್ವಷ್ಟ, ಕಶ್ಯಪ, ಜೀವ ತ್ವಷ್ಟ, ವಾಚಸ್ಪತಿ, ಬ್ರಹ್ಮಣಸ್ಪತಿ, ಪ್ರಜಾಪತಿ, ಬ್ರಾಹ್ಮಣ್ಯ ಮತ್ತು ನಾರಾಯಣ, ಪುರೋಹಿತ, ಹಿರಣ್ಯಗರ್ಭ, ಶಿಲ್ಪಾಚಾರ್ಯ, ಶಿವ, ಸಹಸ್ರಶೀರ್ಷ, ವಿಷ್ಣು ಇತ್ಯಾದಿ ಹೆಸರುಗಳನ್ನು ವಿಶ್ವಕರ್ಮನಿಗೆ ಕೊಡಲಾಗಿದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲ ಇದರಲ್ಲಿ ಕಾಣದೇ ಇದ್ದರೆ ಸ್ವಲ್ಪ ಪುಸ್ತಕ ತರಿಸ್ಕೊಂಡು ಪುಸ್ತಕ ತರಿಸ್ಕೊಂಡ್ಬಿಟ್ಟು ನೋಡಿ, ವಿಶ್ವಕರ್ಮನಿಗೆ ಕೊಡಲಾಗಿದೆ. ಏಕೆಂದರೆ ಅವೆಲ್ಲ ಪ್ರಮುಖ ವಿಭೂತಿಗಳು ವಿಶ್ವಕರ್ಮನದ್ದೇ ಆಗಿದೆ ಅಂತಕ್ಕಂಥದ್ದು. ಹೇಗೆ ಶ್ರೀ ವಿಷ್ಣುವಿನ ರಾಮ, ಕೃಷ್ಣ ಇತ್ಯಾದಿ ಅವತಾರ ಭೇದಗಳು ಇರುವಂತೆ ಜೀವಸ್ವರೂಪ ಅಂದರೆ ಜೀವ ಸೃಷ್ಟಿ ರೂಪ ಪ್ರಪಂಚ ನಿರ್ಮಾಣ ಮಾಡುವಂತಹ ದೇವತೆಗಳ ಪುರೋಹಿತರು ಜೀವೇಷ್ಟಿ ಯಾಜಕ ಮತ್ತು ಸರ್ವ ಜೀವಗಳ ಜೀವನಾದ ವಿಶ್ವಕರ್ಮನ ತ್ವಷ್ಟ, ಬೃಹಸ್ಪತಿ ಇತ್ಯಾದಿ ಹೆಸರುಗಳಿಂದ ಅವತಾರಗಳಿಂದ ಪ್ರಸಿದ್ಧವಾಗಿರತಕ್ಕಂಥದ್ದು. ಅವರುಗಳು ಹಾಗೆ ಹೇಳ್ಕೊಳ್ತಾರೆ, ಆದರೆ ನಾವು ವಿಷಯಗಳನ್ನು ಹೀಗೆ ನೋಡ್ಕೊಂಡಿರಬೇಕು ಅಂತಕ್ಕಂಥದ್ದು. ತದನಂತರ ಇನ್ನೂ ತುಂಬ ಕಡೆಗಳಲ್ಲಿ ಇಷ್ಟೆಲ್ಲ ವಿಷಯಗಳು ನಮಗಿದೆ. ಇಷ್ಟೆಲ್ಲ ವಿಷಯಗಳಿದ್ದು ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮೂರ್ಖರಾಗಿ ನಾವು ವರ್ತನೆಯನ್ನು ಮಾಡ್ತಾ ಇದ್ದೀವಿ. ಇನ್ನು ವಿಶ್ವಬ್ರಾಹ್ಮಣ ಅಂತ ಹೇಳಿ ಕೆಲವರಿಗೆ ಸಂದೇಹ, ಇನ್ನು ಕೆಲವರಿಗೆ ವಿಶ್ವಕರ್ಮನೋ ಅಂತಕ್ಕಂಥ ಸಂದೇಹ, ಇನ್ನು ಕೆಲವರಿಗೆ ಏನು ಮಾಡೋಣಪ್ಪ ಇದು ಯಾವುದು ಬೇಡ ಬಿಟ್ಟಾತ್ಲಾಗಿ ಸುಮ್ಮನೆ ಯಾವುದಕ್ಕಾದ್ರೂ ಹೋಗ್ಬೇಡ, ಅದಕ್ಕೆ ಕೆಲವರೆಲ್ಲ ನಮ್ಮನ್ನು ಎತ್ತಂಗಡಿ ಮಾಡಿ ಎಲ್ಲಿಗೋ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಒಂದು ಸ್ವಲ್ಪ ನೋಡೋಣ. ಎಷ್ಟು ವಿದ್ವಾಂಸರು ನಮಗೋಸ್ಕರವಾಗಿ ಕಷ್ಟಪಟ್ಟಿದ್ದಾರೆ, ಎಷ್ಟು ಜನ ವಿದ್ವಾಂಸರು ಒದ್ದಾಡಿದ್ದಾರೆ ಹಿಂದೆ ಅಂತಕ್ಕಂಥದ್ದು. ವಿಶ್ವಬ್ರಹ್ಮ ನೋಡಿ ಇಲ್ಲಿ ವಿಶ್ವಬ್ರಹ್ಮ ಕುಲೋತ್ಸಾಹದಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮಹಾ ವಿದ್ವಾಂಸರಾಗಿರ್ತಕ್ಕಂಥವರು ಶ್ರೀಮತ್ ಶಂಕರಾಚಾರ್ಯಾಣಾಂ ಸಮ್ಮತಿ ಪತ್ರಂ ಶೃಂಗೇರಿ, ಶ್ರೀಮತ್ ಪರಮ ಪರಮಹಂಸಾದಿ ವೇದೋಕ್ತ ಬಿರುದಾಂಕಿತ ಶೃಂಗೇರಿ ಶ್ರೀ ಸಿಂಹಾಸನಾಧೀಶ್ವರ ಶ್ರೀಮತ್ ಶಂಕರ ಶಂಕರಾಚಾರ್ಯ ಸ್ವಾಮಿ ಕರಕಮಲ ಸಂಜಾತಾಭಿನವ ಶ್ರೀ ವಿದ್ಯಾ ನೃಸಿಂಹ ಭಾರತಿ ಸ್ವಾಮೀಕೃತ ನಾರಾಯಣ ಸ್ಮರಣಾನಿ. ತದನಂತರ ಇವರು ಹೇಳ್ತಾರೆ, ನಿಮ್ಮಲ್ಲಿ ಇಷ್ಟು ಜನ ವಿದ್ವಾಂಸರಿದ್ದಾರಪ್ಪ, ತದನಂತರ ನಿಮಗೂ ಸಹ ಎಲ್ಲದರಲ್ಲೂ ಕೂಡ ಅಧಿಕಾರ ಇದೆ ಶಾಸ್ತ್ರಗಳಲ್ಲಿ. ಏನಿದೆ ಅಂತಂತ ನೋಡಲಾಗಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿದೆ, ನಿಮ್ಗೆ ಹೆಂಗೆ ತೋರಿಸ್ಬೇಕು, ಇಲ್ಲಿ ಕೊಟ್ಟಿದ್ದಾರೆ ಏನಂತ ಅಲ್ಲಿ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳ ಆಜ್ಞೆಯಲ್ಲಿ ಆಗಿದೆ ಅಂತಂತ ಹೇಳಿದ್ರೆ, ಎಲ್ಲರೂ ಸಹ ನಾವು ಹೊಡೆದಾಡ್ತೀವಿ ಇಲ್ಲಿ, ನಾವು ವಿಶ್ವಕರ್ಮರು ಅಥವಾ ನಾವು ಪಾಂಚಾಲರು, ನಾವು ಇನ್ನೂ ಕೆಲವರು ನಾವು ಪತ್ತಾರರು, ನಾವು ಬಡಿಗರು, ಅಯ್ಯೋ ನೋಡಬೇಕು. ಎಲ್ರಿಗೂ ನಾವು ಹೇಳಿದೆವು ವಿಶ್ವಬ್ರಾಹ್ಮಣ ಅಂತ ಹೇಳ್ಕೊಳ್ರಪ್ಪ ಅಂತ ಹೇಳಿದ್ರೆ. ಆದರೆ ವಿಶ್ವಬ್ರಾಹ್ಮಣ ಅಂತ ಹೇಳ್ಕೊಳ್ಬೇಕು ಅಂತಕ್ಕಂಥದ್ದು ಹದಿನಾರನೇ ಶತಮಾನದಿಂದ ಅಲ್ಲಿಂದ ಇಲ್ಲಿವರೆಗೂ ಸಹ ನಮ್ಮ ವಿದ್ವಾಂಸರೆಲ್ಲರೂ ಸಹ ನಮಗೆ ಪೂರ್ವ ಸಂಸ್ಕಾರಗಳು, ಉತ್ತರ ಸಂಸ್ಕಾರಗಳಿವೆ, ಸಂಧ್ಯಾ ವಂದನಾದಿಗಳು ಮತ್ತು ಷಟ್ಕರ್ಮ ನಿರತರಾಗಿರ್ತಕ್ಕಂಥವರು, ತದನಂತರ ಯಾಗ ಯಜ್ಞಾದಿಗಳೆಲ್ಲ ಅಧಿಕಾರ ಇರುವುದರಿಂದ ನೀವು ವಿಶ್ವಬ್ರಾಹ್ಮಣರು, ಬ್ರಾಹ್ಮಣ್ಯವನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥವರು, ಮೂಲ ವಿಶ್ವಬ್ರಾಹ್ಮಣರು, ಬ್ರಾಹ್ಮಣ ಅನ್ ನೀವೇ ಅಂತಕ್ಕಂಥದನ್ನ ತೀರ್ಮಾನ. ಆದರೂ ಸಹ ನಮ್ಮವರಿಗೆ ತಲೆಯಿಂದ ಇನ್ನೂ ಕಲ್ಮಶ ಹೊರಗಡೆ ಬರ್ತಾ ಇಲ್ಲ. ಒಂದು ವೈಶ್ವಕರ್ಮಣ ಬ್ರಾಹ್ಮಣ ಅಂತ ಅದು ಆದಿವೃದ್ಧಿಯಾಗಿ ವೈಶ್ವಕರ್ಮಣ ಬ್ರಾಹ್ಮಣ ಅಂತ ಹೇಳ್ಕೊಳ್ಬೇಕು ಅಂತಕ್ಕಂಥ ವಿದ್ವಾಂಸರ ಮಾತು ಇದೆ. ಒಂದು ವಿಶ್ವಕರ್ಮ ವಿಶ್ವಬ್ರಾಹ್ಮಣ ಅಂತ ಹೇಳ್ಕೊಂಡ್ರೆ ಅದು ಸೂಕ್ತ ಅಂತಕ್ಕಂಥದ್ದು ಈ ಇತಿಹಾಸ ಇದೆ ನೋಡಿ. ಎಷ್ಟು ಜನ ಆವಾಗಲಿಂದಲೂ ಕೂಡ ನಮ್ಮ ಇತಿಹಾಸಕಾರರು ನಮ್ಮಲ್ಲಿ ಇರ್ತಕ್ಕಂಥ ಮಹಾತ್ಮರೆಲ್ಲ ಒದ್ದಾಡಿ ಹೋಗಿದ್ದಾರೆ. ಅದಕ್ಕೋಸ್ಕರವಾಗಿ ಇಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ನಮ್ಮ ಜಾತಿಯ ಚೌಕಾಶಿ ಕೈಲಾಸವಾಸಿ ಶಾಹು ಮಹಾರಾಜರ ಕಾಲಕ್ಕೆ ಶಕೆ ಹದಿನಾರುನೂರ ಮೂವತ್ತರಲ್ಲಿ ವಿಶ್ವಕರ್ಮ ಸಂತತಿಯ ಪಂಚಾಲರ ಬಗ್ಗೆ ಸಭೆಯಾಗಿ ಆದ ನಿರ್ಣಯ ನಿರ್ಣಯ ಪತ್ರ, ಸ್ವಾಮಿಯ ನಿರ್ಣಯ ಪತ್ರ ತರಿಸಿ ಉಭಯ ಪತ್ರಗಳನ್ನು ಮಹಾರಾಜರು ವೈದಿಕ ಮಂಡಳಿ ಸಹಿತವಾಗಿ ಧ್ಯಾನದಲ್ಲಿಟ್ಟು ಚರ್ಚೆಯಲ್ಲಿಟ್ಟರು. ಧ್ಯಾನದಲ್ಲಿಟ್ಟು ನಮಗೆ ಆಜ್ಞೆ ಮಾಡಿರ್ತಕ್ಕಂಥದ್ದು ಈ ರೀತಿಯಾಗಿರ್ತಕ್ಕಂಥದ್ದು. ಏನು ಆಜ್ಞೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿದೆ, ಇಲ್ಲಿ ಇಲ್ಲಿಂದ ಶುರುವಾಗ್ತದೆ ಪಂಚಾಲ ಅಂತ ಹೇಳಿ. ಅಂದರೆ ಪಂಚಾಲ ದೇಶಸ್ಥ ಕಾನಡೆ ವಿಶ್ವಕರ್ಮ ಸಂತತಿ ಕಸಬೆ ಪುಣೆ ಮೊದಲಾದವರಿಗೆ ಬ್ರಹ್ಮಕರ್ಮದ ಅರ್ಹತೆ ಅಧಿಕಾರ ಇದೆ ಅಂತಕ್ಕಂಥದ್ದು. ಅರ್ಥ ಆಯ್ತಲ್ಲ? ವಿಶ್ವಬ್ರಾಹ್ಮಣರಿಗೆ ಅರ್ಥಾತ್ ನಿಮ್ಮ ರೀತಿಯಲ್ಲೇ ಬರ್ತೇನೆ, ವಿಶ್ವಕರ್ಮರಿಗೆ ನೀವೇನು ಬಡಿಗರು, ಪತ್ತಾರರು, ಕಮ್ಮಾರರು ಅಂತೇನು ಬಡದಾಡ್ತಾ ಇದ್ದೀರಲ್ಲ ಇಲ್ಲಿ, ನಿಮ್ಮಗಳಿಗೆ ಇಷ್ಟೆಲ್ಲ ಇತಿಹಾಸ ಇದೆಯಪ್ಪ. ನಮ್ಮ ಪೂರ್ವಜರು ಇಷ್ಟೆಲ್ಲ ಒದ್ದಾಡಿ ಹೋಗಿದ್ದಾರೆ, ಆಧಾರ ಸಮೇತವಾಗಿ ಇಟ್ಕೊಂಡಿದ್ದಾರೆ. ಕೆಲವರೆಲ್ಲ ಪಾಂಚಾಲ ಅಂತಂತೆಲ್ಲ ಹೇಳ್ಕೊಳ್ತೀವಿ, ಎಲ್ಲ ಸಹ ಇದರಲ್ಲೇ ಬಂತು. ಒಂದೊಂದು ದೇಶದ, ನಮ್ಮ ಭಾರತದ ನಾನಾ ಭಾಗಗಳಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರಿಬಹುದು. ಉತ್ತರ ಭಾರತದಲ್ಲೂ ಜಾಂಗಿಡ್ ಬ್ರಾಹ್ಮಣ, ಆ ಬ್ರಾಹ್ಮಣ, ಈ ಬ್ರಾಹ್ಮಣ ಅಂತ ಬೇರೆ ಎಲ್ಲ ಹೇಳ್ಕೊಳ್ತಾರಲ್ಲೆಲ್ಲ. ಆದರೆ ನಮ್ಮಲ್ಲೇ ಕೆಲವರು ಈ ಕಡೆ ದಕ್ಷಿಣಕ್ಕೆ ಹೋದರೆ ವಿಶ್ವಬ್ರಾಹ್ಮಣ, ನೀವು ಬೆಂಗಳೂರಿನಲ್ಲಿ ಹೋದರೆ ವೈಶ್ವಕರ್ಮಣ ಬ್ರಾಹ್ಮಣ, ನಮ್ಮ ಉತ್ತರಕ್ಕೆ ಬಂದರೆ, ಕರ್ನಾಟಕಕ್ಕೆ ಬಂದರೆ ಇಲ್ಲಿ ನಾವು ವಿಶ್ವಕರ್ಮ ಜಾತಿ, ಅಥವಾ ನಾವು ಇನ್ನೂ ಅದಕ್ಕೂ ಮುಂದೆ ಹೋಗ್ಬಿಟ್ಟು ಬಡಿಗರ, ಪತ್ತಾರ್, ಕಮ್ಮಾರ್ ಅಂತ ನಾವು ಹೇಳ್ಕೊಳ್ತಿದ್ದೀವಿ. ಅದು ಎಲ್ಲದಕ್ಕೂ ಕೂಡ ಇಲ್ಲಿ ಉತ್ತರ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಪಂಚಾಲ ದೇಶಸ್ಥ ಕಾನಡೆ ವಿಶ್ವಕರ್ಮ ಸಂತತಿ ಕಸಬೆ ಪುಣೆ ಮೊದಲಾದವರಿಗೆ ಬ್ರಹ್ಮಕರ್ಮದ ಅರ್ಹತೆ ಇದೆ ಹೇಳಿದರ. ನಮಗೆಲ್ಲ ಶಾಸ್ತ್ರದಲ್ಲಿ ಯಜ್ಞಯಾಗಾದಿಗಳ ಬ್ರಹ್ಮಕರ್ಮ ಬ್ರಹ್ಮಕರ್ಮದ ಅರ್ಹತೆ ಅಂದ್ರೇನು? ಸಮಸ್ತವನ್ನು ಕೂಡ ಅವರಿಗೆ ಮಾಡಲಿಕ್ಕೆ ಅಧಿಕಾರ ಇದೆ ಅಂತ ಹೇಳಿ ವೇದಶಾಸ್ತ್ರಾಧ್ಯಯನ, ಪೂರ್ವ ಪರ, ಪೂರ್ವಕರ್ಮ, ಉತ್ತರ ಕರ್ಮ ಮತ್ತು ಷಟ್ಕರ್ಮ ನಿರತರಾಗಿರ್ತಕ್ಕಂಥವರು, ಸಂಧ್ಯಾವಂದನಾದಿ ಅಧಿಕಾರ ಇರತಕ್ಕಂಥವರು, ಶಾಸ್ತ್ರಾಧ್ಯಯನ ಮಾಡಲಿಕ್ಕೆ ಅಧಿಕಾರ ಇರತಕ್ಕಂಥವರು, ಶಾಸ್ತ್ರಗಳಲ್ಲಿ ಅತಿ ಮುಖ್ಯವಾದ ಸಮ್ಮತಿ ಮತ್ತು ಮೊದಲ ಅರ್ಹತೆ ಇರತಕ್ಕಂಥವರು ಅಂತಕ್ಕಂಥದ್ದು ಎಲ್ಲವೂ ಸಹ ಬ್ರಹ್ಮಕರ್ಮದ ಅಧಿಕಾರ ಇದೆ. ಈ ಬಗ್ಗೆ ಶ್ರುತಿ, ಸ್ಮೃತಿ, ಪುರಾಣ, ಇತಿಹಾಸ, ಸೂತ್ರ ಮೀಮಾಂಸ ಮೊದಲಾದವುಗಳ ಪ್ರಮಾಣಗಳು ಈ ರೀತಿಯಾಗಿರ್ತಕ್ಕಂಥದ್ದು ಅಂತ ಹೇಳಿ ಇಲ್ಲೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆಲ್ಲ ಇಲ್ಲಿ ಇಲ್ಲಿ ಕೆಳಗಡೆ ಎಲ್ಲ ಕೊಟ್ಟಿದ್ದಾರಲ್ಲ. ವಿಶ್ವರೂಪೋ ವೈ ತ್ವಾಷ್ಟ್ರ ತ್ವಾಷ್ಟ್ರಃ ಪುರೋಹಿತೋ ದೇವಾನಾಮಾಸೀತ್. ವಿಶ್ವಕರ್ಮನ.